ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜು. ಯಾವ ಮನವಿಗೂ ಬಗ್ತಾ ಇಲ್ಲ, ಅವರ ಬೇಡಿಕೆಗೆ ಸರ್ಕಾರ ಕೂಡ ಜಗ್ತಾ ಇಲ್ಲ, ಹಂಗಿದೆ ಸಿಚುವೇಶನ್. ಆದರೆ ಮೀಟಿಂಗ್ ಮೇಲೆ ಮೀಟಿಂಗ್, ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಅಂತೂ ಆಗ್ತಾನೆ ಇದೆ. ಸರ್ಕಾರದ ಸಂಧಾನ ಆಗಿದ್ರೆ ಸಕ್ಸಸ್ ಆಗುತ್ತಾ? ಪ್ರತಿಭಟನೆ ಕೈ ಬಿಡ್ತಾರಾ ಸಾರಿಗೆ ನೌಕರರು? ವಿಕಾಸಸೌಧದಲ್ಲಿ ನಡೀತಾ ಇದೆ ಸಾರಿಗೆ ಸಭೆ. Breaking news. ಸಾರಿಗೆ ಸಚಿವರಾದಂತಹ laxman savadi ಮೀಟಿಂಗ್ ಮಾಡ್ತಿದ್ದಾರೆ. ಈ ಸಭೆಯಲ್ಲಿ ಸಾರಿಗೆ ಯೂನಿಯನ್ ಮುಖಂಡರು ಭಾಗಿಗಳಾಗಿದ್ದಾರೆ. ಅದು ಫಲಶ್ರುತಿ ಕೊಡುತ್ತಾ? ಎಲ್ಲರೂ ಕೂಡ ಇವತ್ತು ಮಧ್ಯಾಹ್ನದಿಂದ ಡ್ಯೂಟಿಗೆ ಬರ್ತಾರಾ? ಕಾದ್ ನೋಡಬೇಕು. ಪ್ರತಿಭಟನೆ ಕೈ ಬಿಡಬೇಕು ಅಂತ ಸಚಿವರು ಮನವಿ ಮಾಡ್ತಿದ್ದಾರೆ. ಈಗಾಗಲೇ ಅಧಿಕಾರಿಗಳ ಸಭೆ ಮಧ್ಯಾಹ್ನ 12 ಗಂಟೆಗೆ ಆಯಿತು. ಅದಾದ್ಮೇಲೆ ಇದೀಗ ಸದ್ಯದ ಪರಿಸ್ಥಿತಿ ಬಗ್ಗೆ ವಿವರ ಕೊಡ್ತಿದ್ದಾರೆ ಸಚಿವರು. ಸಚಿವರ ಮನವಿಗೆ ಸಾರಿಗೆ ಯೂನಿಯನ್ ಅವರು ಏನು ರಿಯಾಕ್ಟ್ ಮಾಡ್ತಾರೆ? ಮನವಿಯನ್ನು ಪುರಸ್ಕರಿಸಿ ತೆರಳ್ತಾರಾ ಅಥವಾ ಇಲ್ಲ ನೀವೇನು ಹೇಳಿದ್ರು ಕೇಳೋ ಸ್ಥಿತಿಲಿ ಇಲ್ಲ, ನಾವು ಶತಾಯ ಗತಾಯ ನೀವು ನಮಗೆ ಅಪ್ರೂವ್ ಮಾಡಲೇಬೇಕು, ಆ ಗುಡ್ ನ್ಯೂಸ್ ತಗೊಂಡೇ ವಾಪಸ್ ಹೋಗೋದು ಅಂತ ಅವರು ಪಟ್ಟಿಡಿತಾರ ಗೊತ್ತಿಲ್ಲ. ಬಟ್ ಈ ಕ್ಷಣಕ್ಕೆ ನೀವು ನೋಡ್ತಿರುವಂತಹ breaking news, ಮೀಟಿಂಗ್ ನಡೀತಾ ಇದೆ ಸಾರಿಗೆ ಯೂನಿಯನ್ ಅವರ ಜೊತೆ ಸಾರಿಗೆ ಸಚಿವರು ವಿಕಾಸಸೌಧದಲ್ಲಿ ಎಡಭಾಗದಲ್ಲಿ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳನ್ನ. ಮೀಟಿಂಗ್ ಮಾಡ್ತಿದ್ದ laxman savadi ಅವರು ನೇತೃತ್ವದಲ್ಲಿ ಈ ಮೀಟಿಂಗ್ ಶುರುವಾಗಿದೆ. ಮೀಟಿಂಗ್ ನಡೀತಾ ಇದೆ. ಮೀಟಿಂಗ್ನ ನಿರ್ಣಯ ಏನು ಅನ್ನೋದಷ್ಟೇ ಗೊತ್ತಾಗಬೇಕೀಗ.
ಇಬ್ಬರು ಅಧ್ಯಕ್ಷರು, BMTC ಅಧ್ಯಕ್ಷ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಕೃಷ್ಣ ನೇರ ಸಂಪರ್ಕದಲ್ಲಿದ್ದಾರೆ. ಗುಡ್ ಆಫ್ಟರ್ನೂನ್ ಕೃಷ್ಣ. ಬಹಳ ಕುತೂಹಲ ಕೆರಳಿಸಿದೆ ಈ ಮೀಟಿಂಗ್. ಏನು ಸಾರಿಗೆ ಯೂನಿಯನ್ ಅವರು 1 2 3 4 ಅಂತ ಇಟ್ಕೊಂಡಿರ್ತಾರೆ. ಅಟ್ಲೀಸ್ಟ್ ಸರ್ಕಾರ 10ಕ್ಕೆ 10 ಈಡೇರಿಸದೆ ಹೋದ್ರೆ ಇಷ್ಟಂತೂ ಆಗ್ಲೇಬೇಕು ಅನ್ನೋದಾದ್ರೆ ಏನಾಗಬೇಕು ಅಂತ ಕೇಳ್ಕೊತಿದ್ದಾರೆ. ಮತ್ತು ಸರ್ಕಾರದ ವತಿಯಿಂದ ಏನಿದೆ ಬ್ರಹ್ಮಾಸ್ತ್ರ?
ಹರೀಶ್, ಈಗಾಗಲೇ ಒಂದು ಪ್ರಮುಖವಾಗಿ ಸರ್ಕಾರದ ಮುಂದೆ ಇರುವಂತದ್ದು ಬ್ರಹ್ಮಾಸ್ತ್ರ ಅಂತ ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಎಸ್ಮಾ ಕಾಯ್ದೆಯನ್ನ ಜಾರಿ ಮಾಡಬೇಕು ಅನ್ನುವಂಥದ್ದು. ಆದರೆ ಎಲ್ಲೊಂದು ಕಡೆ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಇನ್ನೂ ಕೂಡ ಚಿಂತನೆಯನ್ನ ಮಾಡಿಲ್ಲ, ಮಾಡಬೇಕು ಅನ್ನುವಂಥದ್ದು. ಆದರೆ ಪ್ರಮುಖವಾಗಿ ಸಾರಿಗೆ ನೌಕರರನ್ನ ಇನ್ನೂ ಕೂಡ ಮನವೊಲಿಸಿ ಅವ್ರನ್ನ ಕೆಲಸಕ್ಕೆ ಹಾಜರು ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಸರ್ಕಸನ್ನ ಮಾಡ್ತಾ ಇರುವಂಥದ್ದು. ಬೆಳಗ್ಗೆಯಿಂದನೂ ಕೂಡ ಸಾರಿಗೆ ಸಚಿವರಾಗಿರ್ತಕ್ಕಂಥ laxman savadi ಅವರು ಸಭೆ ಮೇಲೆ ಸಭೆಯನ್ನ ಮಾಡ್ತಿದ್ದಾರೆ. ಬೆಳಗ್ಗೆ ಕೂಡ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿ ಯಾವೆಲ್ಲ ಬೇಡಿಕೆಗಳನ್ನ ಈಡೇರಿಸಬಹುದು ಸದ್ಯಕ್ಕೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದಂತಹ ವಿವರವನ್ನ ಪಡ್ಕೊಂಡಿದ್ದಾರೆ. ಇದಾದ ಬಳಿಕವಾಗಿ ಈಗ ಪ್ರಮುಖವಾಗಿ ಯೂನಿಯನ್ಗಳ ಮುಖಂಡಗಳೇನಿದ್ದಾರೆ ಅವ್ರ ಜೊತೆ ಚರ್ಚೆನ ಮಾಡ್ತಿದ್ದಾರೆ. ಈಗಾಗಲೇ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಕಮಲ್ ಪಂತ್ ಅವರು ಕೂಡ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಒಕ್ಕೂಟದ ಮುಖಂಡರುಗಳು ಸಭೆಗೆ ಬರುವ ಮುನ್ನವೇ ಕಮಲ್ ಪಂತ್ ಅವ್ರ ಜೊತೆಗೂ ಕೂಡ laxman savadi ಅವರು ಚರ್ಚೆಯನ್ನ ಮಾಡಿದ್ರು. ಯಾವ ರೀತಿಯ ಪ್ರತಿಭಟನೆಯನ್ನ ನಿಯಂತ್ರಣ ಮಾಡಬಹುದು ಮತ್ತೆ ಪ್ರತಿಭಟನೆಯನ್ನ ಹತ್ತಿಕ್ಕಿ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಪೊಲೀಸರ ಮುಖಾಂತರವಾಗಿ ಪ್ರತಿಭಟನೆಯನ್ನು ಹತ್ತಿಕ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಅವರನ್ನ ಸಂಧಾನ ಮಾಡೋದ್ರ ಮೂಲಕವಾಗಿ ಯಾವ ರೀತಿಯ ಪ್ರತಿಭಟನೆಯನ್ನ ಮನವೊಲಿಸಿ ಪ್ರತಿಭಟನೆಯನ್ನ ಕೈಬಿಡಿಸಬೇಕು ಅನ್ನೋದ್ರ ಬಗ್ಗೆ ಅವ್ರ ಜೊತೆನೂ ಕೂಡ ಚರ್ಚೆಯನ್ನ ಮಾಡಿದ್ರು ಸವದಿ ಅವರು. ಅದಾದ ಬಳಿಕವಾಗಿ ಈಗ ಒಕ್ಕೂಟದ ಮುಖಂಡರುಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವರು laxman savadi ಅವರಿಗೆ ಎಲ್ಲಾ ರೀತಿಯಾದಂಥ ಸಹಕಾರವನ್ನ ಕೊಡ್ತೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವರು ಕೂಡ ಸ್ಪಷ್ಟಪಡಿಸಿದ್ದಾರೆ, ಈಗ ಕೋವಿಡ್ ಇರುವಂತಹ ಕಾರಣಕ್ಕೋಸ್ಕರವಾಗಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಸರಿ ಇಲ್ಲ. ಇಂತಹ ಸಂದರ್ಭದಲ್ಲಿ ಅವರೇನು ಬೇಡಿಕೆಗಳನ್ನ ಕೊಟ್ಟಿದ್ದಾರೆ, ಆ ಒಂದು ಬೇಡಿಕೆಗಳನ್ನ ಸದ್ಯಕ್ಕೆ ಅದನ್ನು ಈಡೇರಿಸೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವರು ಹೇಳಿದ್ದಾರೆ. ಆದ್ರೆ ಈಗ ಏನು ಪ್ರಮುಖವಾಗಿ ಬೇರೆ ಬೇರೆ ಬೇಡಿಕೆಗಳೇನಿದಾವೆ ಅವನ್ನ ಈಡೇರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಸಹಕಾರವನ್ನ ನಾನು ಬೇಕೋ ಅದನ್ನ ನಾನು ಕೊಡ್ತೀನಿ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳೇನು ಸವದಿ ಅವರಿಗೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಿಂದಾಗಿ ಈಗ laxman savadi ಅವರು ಈಗ ಪ್ರಮುಖವಾಗಿ ಒಕ್ಕೂಟದ ಮುಖಂಡರುಗಳ ಜೊತೆ ಚರ್ಚೆಯನ್ನು ಮಾಡ್ತಿದ್ದಾರೆ. ಈಗಾಗಲೇ ಒಕ್ಕೂಟದ ಮುಖಂಡರುಗಳು ಕೂಡ ಬೇಡಿಕೆಗಳ ಪಟ್ಟಿಯೊಂದಿಗೆ ಬಂದು ಸಭೆಯಲ್ಲಿ ಬಂದು ಕುಳಿತಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಏನಂತಂದ್ರೆ ಕಾಯಂ ಅವರ ಸಾರಿಗೆ ನೌಕರರು ಪ್ರಮುಖವಾದಂಥ ಬೇಡಿಕೆ ಏನು ಅಂತಂದ್ರೆ ಅದನ್ನ ಕಾಯಂ ಮಾಡಬೇಕು ಅನ್ನುವಂಥದ್ದು. ಯಾವ ಬೇಕಾದ್ರೂ ಕೆಲಸದಿಂದ ತೆಗಿತಾರೆ ಸಾರಿಗೆ ನಿಗಮಗಳು, ಆದ್ರೆ ನಮ್ಮನ್ನ ಕಾಯಂ ಮಾಡಬೇಕು ಅನ್ನುವಂಥದ್ದು. ಮತ್ತೆ ಈಗಾಗಲೇ ಏನಂತ ಕೋವಿಡ್ ಪರಿಸ್ಥಿತಿ ಸಂದರ್ಭದಲ್ಲಿ ನಮಗೂ ಕೂಡ ಪ್ರಮುಖವಾಗಿ ಅಂದ್ರೆ ವಿಶೇಷವಾದಂಥ ಸೌಲಭ್ಯವನ್ನು ಕೊಡಬೇಕು ಅನ್ನೋ ಒತ್ತಾಯವನ್ನು ಮಾಡಿದ್ರು. ಅದೆಲ್ಲದ್ರ ಬಗ್ಗೆ ಕೂಡ ಈಗ ಅವರು ವಿವರಿಸುವ ಒಂದು ಕೆಲಸವನ್ನ ಮಾಡಿದ್ದಾರೆ, ಕೆಲಸವನ್ನ ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕಂತೂ. ಆದ್ರೆ laxman savadi ಅವರು ಕೂಡ ಅದನ್ನ ಕೇಳಿಸಿಕೊಳ್ಳುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ರಾಜ್ಯ ಸರ್ಕಾರದ ನಿಲುವನ್ನು ಕೂಡ.
ಬಟ್ ಕೃಷ್ಣ, ಈಗಿರುವ ಮನಸ್ಥಿತಿ ನೋಡಿದ್ರೆ ನೀವು ಎಲ್ಲರನ್ನೂ ಮಾತಾಡಿಸ್ತಿದ್ದೀರಾ, ನನ್ನ ಕೊಲೀಗ್ಸ್ ಎಲ್ಲಾ ಕಡೆ ಕೂಡ ಮಾತಾಡಿಸ್ತಿದ್ದಾರೆ. ಎಲ್ಲ ಸಾರಿಗೆ ನೌಕರರು ಈ ಬಾರಿ ಬಗ್ಗೋ ಲಕ್ಷಣ ಕಾಣಿಸ್ತಿಲ್ಲ. ಅಂದ್ರೆ ಅವ್ರಿಗೆ ಏನಾದರೂ ಬೇಕು, ಸರ್ಕಾರದ ವತಿಯಿಂದ ಬರೀ ಭರವಸೆಯ ಮಾತುಗಳನ್ನ ಮಾತ್ರ ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಇವತ್ತಿನ ಮೀಟಿಂಗ್ನಲ್ಲಿ ಬರೀ ಭರವಸೆಯನ್ನ ಕೇಳ್ಕೊಂಡು ಆಚೆಗೆ ಬರ್ತಾರೆ ಅಂತ ಅನ್ಸೋ ಲಕ್ಷಣ ಕಾಣಿಸ್ತಿಲ್ಲಪ್ಪ ನನಗೆ. ಬಟ್ ಸರ್ಕಾರ ಈ ಕ್ಷಣಕ್ಕೆ ಏನಾದರೂ ಒಂದು ಅಪ್ರೂವ್ ಮಾಡಿ ಅದಾದ್ಮೇಲೆ ನೋಡ್ಕೊಂಡ್ರೆ ಬೀಸೋದನ್ನೇ ತಪ್ಪಲಿ ಅಂತ ಏನಾದರೂ ಪ್ಲಾನ್ಗಳನ್ನು ಮಾಡ್ತಿದಾರಾ ಅಂತ.